Smart boy. ಆರಾಮಾಗೈತೆ.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರನ? ನೀವೆಲ್ಲರೂ ಆರಾಮದಿರ ಅಂತ ಅನ್ಕೊಳಾಗತ್ತೀನಿ. ನೋಡಿದ್ರಿ, ನಾನು ಭಾಳ ದಿನದ ಮೇಲೆ ವ್ಲಾಗ್ನೊಳಗೆ ಕಾಣಿಸ್ಕೊಳತ್ತೀನಿ. ಅಂದ್ರೆ ಏನ ಮದ್ವೆ ವೀಡಿಯೋಸ್ದೊಳಗೆಲ್ಲ ಹಿಂಗೆ ಮಾತಾಡಕ್ಕೆ ಸಿಕ್ಕಿರಲಿಲ್ಲ ನನಗೆ ನಿಮ್ಗೆ. ಸೊ ಅದಕ್ಕೆ ಇವತ್ತೊಂದು ಮಾತಾಡಿದ್ರೆ ಆಯಿತು ಅಂತಂದು ಈಗಷ್ಟು ಸ್ಟಾರ್ಟ್ ಮಾಡ್ಕೊಂಡೆ ನಾನು. ನೋಡಿದ್ರಿ, ಇಷ್ಟು ದಿನ ನನ್ನ ಬ್ಲಾಗ್ ಒಳಗೆ ಆಲ್ಮೋಸ್ಟ್ ಎಲ್ಲ ಮದ್ವೆ ವೀಡಿಯೋಸ ಬರಾಕತ್ತಿದ್ವು. ಸೊ ಮದ್ವೆ ವೀಡಿಯೋಸ್ನ ನಾನು ಇವತ್ತಿಗೆ ಮುಗಿಸಿದ್ದೆ. ನೆಕ್ಸ್ಟ್ ಏನಪ್ಪ ಅಂದ್ರೆ, ನಾನು ನಿಮ್ಗೆ ಅವತ್ತನ ಹೇಳಿದ್ದೆ, ಅವತ್ತ ನಮ್ದು ಆ್ಯನಿವರ್ಸರಿನೂ ಐತಿ ಅಂತಂದು. ಹೌದು, ನಮ್ಮದು 11ನೇ ವರ್ಷದ ಮದುವೆ ವಾರ್ಷಿಕೋತ್ಸವ ಇತ್ತು. ಅವತ್ತಿನ ದಿನಾನ ಐತ್ರಿ, ಸಂಡೇ ದಿನಾನ. ಬಟ್ ಅನಿವಾರ್ಯ ಕಾರಣಕ್ಕೆ ಹೋಗ್ಬೇಕಾತು ಮದ್ವಿಗೆ, ಬಿಡು ಹಂಗೂ ಇದ್ದಿದ್ದಿಲ್ಲ. ಯಾಕಂದ್ರೆ ಮನೆ ಒಳಗಿಂದಲ್ರಿ ಆ್ಯನಿವರ್ಸರಿ, ಮತ್ತು ಈ ವರ್ಷ ಅಲ್ಲ ಮುಂದಿನ ವರ್ಷ ನಾವು ಮಾಡ್ಕೋಬೋದು. ಅದಕ್ಕೆ ಇರಲಿ, ಇದೊಂದು ಟೈಮ್ ಹೋಗೋಣ ಅಂತಂದು ಹೋದ್ವಿ. ನಾನು ನನ್ನ ಮಕ್ಕಳನ್ನ ಕರ್ಕೊಂಡು. ಅತ್ತಿ ಮಾವ ಬರಲಿಲ್ಲ, ಯಾಕಂದ್ರೆ ವಯಸ್ಸಾದವ್ರಲ್ರಿ. ಬಸ್ನಾಗ ಅಡ್ಡಾಡೋದು ಅಷ್ಟು ಅವ್ರ ಏಜಿಗೆ ಸುಟೇಬಲ್ ಇಲ್ಲ. ಮತ್ತು ಲಾಸ್ಟ್ ಟೈಮ್ ಅಲ್ಲಿ ಲಾಂಗ್ ಜರ್ನಿ ಒಂದು ಮಾಡಿ ಬಂದಿದ್ವಲ್ಲ, ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ರು. ಸೊ ಬೇಡ, ನೀವೇ ಹೋಗಿ ಬರ್ವಾ ಅಂದಿದ್ರು. ಮತ್ತು ಮದ್ವೆ ದಿನ ಏನೈತಲ್ಲ, ನನ್ನ ಹಸ್ಬೆಂಡ್ ಬಂದಿದ್ರು. ಸೊ ಅಲ್ಲೇನ ನಾವು ಆ್ಯನಿವರ್ಸರಿನ ಅಲ್ಲಿಂದನ ಸ್ಟಾರ್ಟ್ ಮಾಡಿದ್ರೆ ಆತಂತಂದು ಅಲ್ಲೇ ಹೋದ್ವಿ ಆಲ್ಮೋಸ್ಟ್. ಬಟ್ ಏನು ಜಲ್ದಿ, ಎಷ್ಟು ಜಲ್ದಿ ಆಗ್ತೈತಿ, ಎಷ್ಟು ಸಾಧ್ಯ ಆಗ್ತೈತಿ ಅಷ್ಟು ಜಲ್ದಿನ ನಾವು ಮದ್ವೆ ಮುಗಿಸಿ ಬಿಟ್ವಿ ಖರೆ. ಬಟ್ ಹೊಳ್ ಬರೋ ಹೊತ್ನಾಗ ಅಂದ್ರೆ ದಾರಿ ಒಳಗೆ ನಿದ್ದೆ ಇಲ್ಲದೆ ಇರೋದು, 3-4 ದಿನ ನಿದ್ದೆ ಇಲ್ದೆ ನಾ ಮದ್ವೆ ಮಾಡಿರೋದು, ಎಲ್ಲ ಸುಸ್ತು ಟಯರ್ಡ್ನೆಸ್ ಒಮ್ಮಿಲೇನ ಬಂದು ಗಾಡಿ ಮೇಲೆ ಬರೋ ಮುಂದೆ ನಿದ್ದಿಗಣ್ಣೊಳಗೆ ಜೋಲ್ ಜೋಲಿ ಹೋಗಾಕತ್ವಿ. <laughs> ಸೊ ಹಿಂಗಾಗಿ ನಾವು ಅವತ್ತು ಯಾವ ಆ್ಯನಿವರ್ಸರಿನೂ ಸೆಲೆಬ್ರೇಷನ್ ಮಾಡಕ್ಕೆ ಹೋಗೋದು ಬೇಡ, ಸುಮ್ಮ ಮನೆಯೊಳಗಿದ್ದ ರೆಸ್ಟ್ ಮಾಡಿದ್ರೆ ಆಯಿತು ಅಂದ್ಕೊಂಡು ನಾವು ಅವತ್ತೆಲ್ಲಿ ಹೋಗುವಂಥ ಪ್ಲ್ಯಾನ್ ಇಟ್ಕೊಂಡಿರಲಿಲ್ಲ, ಮನೆಯೊಳಗೆ ಇದ್ದು ಬಿಟ್ವಿ. ಬಟ್ ಸಡನ್ನಾಗಿ ಏನಾಗ್ಬಿಡ್ತಂದ್ರೆ ಪ್ಲ್ಯಾನ್ ಫುಲ್ ಹಿಂಗಿದ್ದಿದ್ದು ಹಿಂಗೆ ಉಲ್ಟಾ ಹೊಡೆದು ಬಿಡ್ತು. ಯಾಕಂದ್ರೆ ನಮ್ಮ ಭವಾನಿ, ಅತ್ತಿ, ಗಿರೀಶ ಎಲ್ಲ ಸಡನ್ನಾಗಿ ಎಂಟ್ರಿ ಕೊಟ್ಬಿಟ್ರೆ. ನಾವೇನೋ ಮದ್ವೆ ಹೆಂಗಾತ ಏನ ಅಂತ ಕೇಳಾಕಂತ ಎಂಟ್ರಿ ಕೊಟ್ಟಾರ ಬಿಡು ಅಂತಂದು ಅನ್ಕೊಂಡ್ವಿ. ಬಟ್ ಅವ್ರ ಬೇರೆ ವಿಷಯಕ್ಕೆ ಎಂಟ್ರಿ ಕೊಟ್ಟಿದ್ರು. ಅಷ್ಟೊತ್ತಿಗೆ ನಮ್ಮ ಭವಾನಿ ಅದು ಸರ್ಪ್ರೈಸಾಗಿ ವಿಸಿಟ್ ಕೊಟ್ಟು ನಮ್ದು 11ನೇ ವರ್ಷದ ಆ್ಯನಿವರ್ಸರಿನ ಸೆಲೆಬ್ರೇಟ್ ಮಾಡಿದ್ವಿ. ನಾವು ಇಷ್ಟು 11 ವರ್ಷ ಆದ್ರೂ ಯಾವುದೇ ರೀತಿಯಾದ ಸೆಲೆಬ್ರೇಷನ್ ಅಂತ ಏನು ಮಾಡಿರಲಿಲ್ಲ. ನಮ್ಮ ಮದುವೆ ವಾರ್ಷಿಕೋತ್ಸವ ಬಂದಾಗ ನಮ್ದು ಏನು ಮ್ಯಾರೇಜ್ ಆಗಿತ್ತಲ್ರಿ ಹಾಲ್, ಆ ಹಾಲಿಂದ ಒಂದು ದೇವಸ್ಥಾನ ಐತಿ. ನಾನು ಅದನ್ನು ನಿಮ್ಗೆ ನೆಕ್ಸ್ಟ್ ಬ್ಲಾಗ್ ಒಳಗೆ ತೋರಿಸ್ತೇನೆ. ಆ ಬ್ಲಾಗ್ನಾಗ ತೋರಿಸ್ತೇನೆ ನಿಮ್ಗೆ ನಾವು ಯಾವ ಹಾಲಿಗೆ ಹೋಗಿರ್ತೀವಿ, ಅದು ಯಾವ ದೇವ್ರೈತಿ ಅಂತಂದು. ಆ ದೇವಸ್ಥಾನಕ್ಕೆ ಅಷ್ಟು ಹೋಗಿ ಆಶೀರ್ವಾದ ತೊಗೊಂಡು ವಾಪಸ್ ಬಂದಿರ್ತಿದ್ವಿ. ಬಟ್ ಈ ವರ್ಷ ಸ್ವಲ್ಪ ಸ್ಪೆಷಲ್ ಆಗಿ ಆತು, ಕೇಕ್ ಕಟ್ಟಿಂಗ್ ಅದು ಎಲ್ಲ ಖುಷಿ ಅನ್ನಿಸ್ತು. <laughs> ಮತ್ತೇನಿಲ್ಲ, ನಾವು ಯಾವತ್ತೂ ಆ್ಯನಿವರ್ಸರಿ ಮಾಡ್ಕೊಂಡಿರಲಿಲ್ಲ. ಒಬ್ರಿಗೊಬ್ರು ಏನಾರ ಡ್ರೆಸ್ ಕೊಡಿಸ್ಕೊಂಡು ಮುಗಿಸ್ತಿದ್ವಿ ಖರೆ, ಈ ಥರ ಆಗಿರಲಿಲ್ಲ. ಅದೆಲ್ಲ ಯಾವ ರೀತಿ ನಾವು ಸೆಲೆಬ್ರೇಷನ್ ಮಾಡಿದ್ವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನೋಡ್ಕೊಂಡು ಬರ್ರಿ, ಹೆಂಗೆ ಅನ್ನಿಸ್ತು ಅಂತಂದು ಹೇಳ್ರಿ.
ಅಲ್ಲಿಂದಕ್ಕೆ.
Leave me, baby. Don't wanna fall again. This just hurt me. Just think about it, think about it. But you hold me like you don't wanna break. I need some space. Just think about it, think about it. Maybe separate is better, better. I will love you till forever, forever. Baby, baby, when you need someone to cover, you know wherever. No, I won't come back, you know my answer, my answer. No, I won't come back, you know my answer, my answer. No, I won't come back, you know my answer, my answer. No, I won't come back, you know my answer, my answer. No, I won't come back. Maybe separate is better, better. I will love you till forever, forever. Baby, baby, when you need someone to cover, you know wherever. No, I won't come back, you know my answer, my answer. No, I won't come back, you know my answer, my answer. No, I won't come back, you know my answer, my answer. No, I won't come back, you know my answer, my answer. No, I won't come back.
ನಿಮ್ಮನ್ನ ನಿಮ್ಮನ್ನ ನೋಡ್ಕೊಳ್ಳೋದಲ್ಲ, ನಾನ್ ನೋಡ್ಬೇಕಿಲ್ಲ. ಎಷ್ಟು ನೋಡ್ಕೋತೀರಂಗ.
I think we all thought that we did the right thing, but it didn't turn out that way. It's been heavy and we're Starting to break, but I hope you'll be okay. There's little difference in the words that we say, 'cause we all want the same thing. The sun still rises in her usual way to welcome a new day. I don't feel it anymore, and I know I'm not the same. I'll keep trying to put it on, but I'm fading away. I'm staring out into a whole new space where I know I should feel safe. My heart is breaking and this look on my face shouldn't look this way again. So much confusion in this theater of pain, with the roles we all play. I'm standing up and I don't care what it takes. I don't care what they say. I keep staring at the floor, and I'm tired of these games. I keep trying to be strong, but I'm fading away. I'll protect you as best as I can. That's the job of a family man. I don't feel it anymore, and I know I'm not the same. I'll keep trying to put it on, but I'm fading away. I don't feel it anymore, and I know I'm not the same.
I keep trying to avoid it all, but I'm fading away. I'm fading away. I'm fading away.
ಅತ್ತಿನಾ ನೀನು? ಡಯಟಾ? ಸದ ತಡಿ, ಹೆಂಗ್ ಬೇಕಾದ್ರೆ ಕಟ್ ಆಗ್ಬಿಡಪ್ಪಾಜಿ. ಅಪ್ಪು, ಹಂಗ್ ಬರಲ್ಲದ ಅಷ್ಟು.
ನಾನು ನಿಂಗೆ ತಿನ್ನಿಸ್ತೇನೆ ಫಸ್ಟ್.
ಹ್ಮ್ ಹ್ಮ್.
ಸಾಕದೊಂದ. ಸಾಕು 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 ಸಾಕು.
ಟೇಸ್ಟ್ ಚಲೋ ಐತವ.
ಮಸ್ತ್ ಐತೆ.
ಏ, ನಾ ಸೆಲೆಕ್ಟ್ ಮಾಡಿ.
Thank you for 11 years anniversary celebration. ಹಾ, ಹೌದು, ಆದ್ರೂ ಇರ್ಲಿ. ಆ ಮಾಡ.
ನೀ ತಿನ್ಸ್ ಮತ್ತ.
ಸಾತ್ವಿಕ್.
ನೀ ಫೋಟೋ ತೆಗೀಲಿ.
ಮತ್ತ ಇದೇನ ಇಲ್ಲಿ ಕ್ಲಿಕ್ ಮಾಡತ್ತಿದ್ದೆ?
ಮಾಡಿ.
ಏ, ಕೈ ತೆಗಿ, ಸಾಕೈತೆ.
ಕಾಕರ್ ಪಾರ್ಟಿ ಜೋರ ಐತ ಅಂತ ಸೌಂಡ ಕೇಳವಲ್ದದ.
ನಮ್ ಶಾಂತ ಕುಂದೆಲ್ಲ ಗಪ್ಪ ಮಾಡ.
ತಡಿ, ಏನೋ ಆತದ.
ಸೂಪರ್.
ಇಲ್ಲ. ಇಲ್ರಿ ಕಾಕ, ಬರ್ರಿ ನೀವು. ನೋಡ್ರಿ, ಕೇಕ್ ಇಟ್ಟು ನಾವು ನಿಮಗೂ ಎಲ್ಲ ಸರ್ಪ್ರೈಸ್ ವಿಸಿಟ್ ರೀ ಇದು. ನಮಗ್ ಗೊತ್ತಿರ್ಲಿಲ್ಲ. ಜಸ್ಟ್ ಊರಿಂದ ಬಂದ್ ಕುಂತಿದ್ವಿ ನಾವು ಮದ್ವಿಗೆ ಹೋಗಿ ಬಂದ. ಅದ ಈಗ ಒಮ್ಮೆಲೆ ಬಂದಾಗ ಗೊತ್ತಾಗೈತ್ರಿ.
11 ವರ್ಷದ
ಇದ ಫಸ್ಟ್ ಟೈಮ್ ರೀ ನಾವು 11ನೇ ವರ್ಷದ anniversary cut ಮಾಡತ್ತೀವಿ.
first time cake Memorable time.
ಹೇಳೋದು ಕೇಳಿಲ್ಲ ಚೆನ್ನಾಗಿ.
ನಮ್ ಜೋರಾಗಿ ಹೇಳ್ರಿ.
11 ವರ್ಷದ ಆನಿವರ್ಸರಿ ಒಳಗೆ ಫಸ್ಟ್ ಟೈಮ್ ಕೇಕ್ ಕಟ್ ಮಾಡಿ ಕೇಕ್ ತಿನ್ನತ್ತೀವಿ. So it's very memorable.
ಅದು ಯಾರಿಂದ ಆಯ್ತ?
Thank you.
ಏ, ಅತ್ತಿ ಅನ್ಬೇಕ.
ಅಲ್ಲ.
ವಿಡಿಯೋ ಕಾಲ್ ಆಗಿದ್ದಾರ ತೋರ್ಸದ. ಹಾಯ್ ಅಭಿ, ನೋಡಿಲೆ ಅನು ಇಲ್ಲದಾಳ.
ಚೆನ್ನಾಗಿದೆ, ಮಸ್ತ್ ಇದೆ, ಸೂಪರ್.
ಇಲ್ಲ ನೋಡಿ, ಕೇಕ್.
ಆರಾಮಾಗೈತೆ ಈಗ. ಆರಾಮಾಗಿ ಅನು.
ಚಾಕ್ಲೇಟ್ ಅದ್ರ.
ಏನಿದೆ?
ಇದೇನು ಬ್ಯಾಕ್ ಕ್ಯಾಮ್ರಾ ಚಾಲು ಆಗಿಯಾ?
ಸಾತ್ವಿಕ್.
ಆರಾಮಾಗೇನ್ವಾ?
ಕೇಕ್ ಎಲ್ಲ ಹಚ್ಚಾರ ನೋಡು. ಅದನ್ನ ಬಂದ್ ಮಾಡ. ಆತ್ಲ ಫೋಟೋ.
ಚಿಪ್ಸ್ ತಗೋರಿ. ಅವ್ನಿಗೆ ಏನ್ ಬೇಕನ್ನ?
ಅದಕ್ಕೆ ತೆಗಿ ಹೇಳ್ತೀನಿ, ಫಸ್ಟ್ ತೆಗಿ.
ತಡಿ, ಒಂದ್ ಸೆಕೆಂಡ್. ನಾನು vlog
ಏನ್ ಸಣ್ಣದಾಗೈತಲ್ಲ ಇದು.
ನೋಡ್ರಿ, ನಾವ್ ಇವತ್ತ 11ನೇ ವರ್ಷದ ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಷನ್ ಮಾಡಾಕತ್ತೀವಿ. ಇದಕ್ಕೆಲ್ಲ ಮೂಲ ಕಾರಣ ಇಲ್ಲಿದ್ದಾರೆ ನೋಡ್ರಿ, ಕ್ಯಾಮ್ರಾ.
ಹಾ, ಆಯ್ತಾ, ಸರಿ ಕೇಳು.
ನಾವ್ ಇಷ್ಟು ವರ್ಷ ಆದ್ರೂ ಯಾವ್ದೇ ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡಿರ್ಲಿಲ್ಲ.
ಬಂದ್ ಮಾಡು.
ಇದು ಫಸ್ಟ್ ಟೈಮ್ ನಮಗ. So thank you so much Bhavani.
ಅಲ್ಲ, ಅಲ್ಲ.
ಇದೊಂದ್ಸತ ಹೊಟ್ಟೆ ಹಾಕು.
ಇಲ್ಲ ಇಲ್ಲ, thank you ಹೇಳಂಗಿಲ್ಲ, ಯಾಕಂದ್ರೆ thank you ಹೇಳಕ್ಕೆ ಬೇಜಾರಾಗಲ್ಲ.
ಇಷ್ಟೇ, ಓಕೆ.
ಓಕೆ, thank you. ಅತ್ತಿಗೂ thanks ಎಲ್ಲ.
ಏಯ್, ಮತ್ತ್ ನಾ separate ಅದ? ಅದ.
ಹಾಯ್.
ನೋಡಿದ್ವಿ ಅಲ್ಲ, ನಾವು ಏನು ಬೇರೆ ವೆಡ್ಡಿಂಗ್ ಆನಿವರ್ಸರಿ ಕೇಕ್ ಕಟ್ ಮಾಡ್ತಾ ನೋಡಿದ್ವಿ, ಬಟ್ ಏನು ಫಸ್ಟ್ ಟೈಮ್ ನಾವು ಕಟ್ ಮಾಡಿರೋದು.
ಬರೀ ದೇವಸ್ಥಾನಕ್ಕಷ್ಟು ಹೋಗಿ ಬಂದ ಮುಗಿಸ್ಬಿಡ್ತಿದ್ವಿ ಕೈ ಮುಗಿದ, ಬಟ್ ಇದ ಫಸ್ಟ್ ಟೈಮ್ ಕೇಕ್ ಕಟ್ ಮಾಡಿ.
ಎಸ್.
ಡೌನ್, ಹಾ, ಎಸ್, ಓಕೆ.
11 ವರ್ಷ.
Successfully completed.
ಹೆಂಗಿದ್ದ ಹೆಂಗಾದ.
ಹಂಗ ಅದೀನಿ.
ಎಲ್ಲಿ ಬರ್ತಾರಂತ ಇಲ್ಲಿ ನಿಮ್ಮನಿಗೆ?
Thank you.
Thank you, thank you, thank you.
ಇವತ್ತಿನ ವ್ಲಾಗ್ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ನನ್ನ ಚಾನೆಲ್ನ ತಪ್ಪದೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ. ಯಾಕಂದ್ರೆ ನಿಮ್ದು ಒಂದು ಲೈಕ್ ಮಾಡೋದ್ರಿಂದ ನನ್ನ ಚಾನಲ್ ಬೆಳೆಯೋದರ ಜೊತೆಗೆ ಅದ ಹೆಚ್ಚಿನ ಜನರಿಗೆ ತಲುಪಲಿಕ್ಕೆ ಸಹಾಯ ಆಗ್ತೈತಿ. ಸೊ ಸ್ಕಿಪ್ ಮಾಡ್ದ ನೋಡ್ತಾರ ಅವ್ರು, ಯಾಕಂದ್ರೆ ಗೊತ್ತಾಗಲ್ಲ.
ಸ್ಕಿಪ್ ಮಾಡ್ಲಾ?
ತಡಿಲಪ್ಪ, ಇದು ಹೋಗೇ ಬಿಡ್ತದೆ ಚಿತ್ರ.
ಎಸ್.
ಬೋನ ಚಿತ್ರ.
Thank you.
ಏನ್ ತಿನ್ನತ್ತೀರಿ?
ಚಿಪ್ಸ್.
ಪ್ರಸಾದ.
ಬರ್ರಿ ನೀವು ಏನಕ್ಕ ಪಾರ್ಟ್ನರ್ ಆಗಿ ಬರ್ರಿ.
ಹೇಳದು ಇದು.
ಏ, ಸ್ವಲ್ಪ ಕಾಣವಲ್ಲು.
ಏನ?
ಇವತ್ತಿನ ಬ್ಲಾಗ್ ನಾವ್ ಎದ್ರೊಳಗ್ ಮಾಡಕತ್ತೇವ ಅಂತ.
ಆ,
ನೋಡ್ರಿ, ಇವತ್ತಿನ ಬ್ಲಾಗ್ ನಾವ್ ಎದ್ರೊಳಗ್ ಸ್ಟಾರ್ಟ್ ಮಾಡೇವಂದ್ರ ಸೆಲ್ಫಿ ಸ್ಟಿಕ್. ಲಾಸ್ಟ್ ಟೈಮ್ ನಿಮ್ಗೆ ತೋರಿಸಿದ್ದೆ ನಾನು, ನೆಕ್ಸ್ಟ್ ಬ್ಲಾಗ್ ಇದರಿಂದ ಸ್ಟಾರ್ಟ್ ಆಗ್ತೈತಿ ಅಂತಂದ, ಬಟ್ ಅದ ಅದನ್ನ ನಮ್ಮ ಭವಾನಿ ಇವತ್ತು ಓಪನಿಂಗ್ ಮಾಡ್ಯಾಳ.
ನಾನ ಓಪನಿಂಗ್ ಮಾಡಿದ್ದೆ.
ಮಸ್ತ್ ಬರಾತೈತಿ ವಿಡಿಯೋ ನೋಡ್ರಿ, ಫುಲ್.
ವಿಡಿಯೋಗ್ರಾಫರ್ ಚಲೋ ಇರುವಾಗ.
ಹೌದೌದು, ನಿಜ, ಮಸ್ತ್ ಬರ್ತೈತಿ ನೋಡ್ರಿ, ಸೂಪರ್.
ಅಷ್ಟು ಅಷ್ಟು ನಿಂದಿರಿ, ಒಂದ್ ಫ್ಯಾಮಿಲಿ ಫೋಟೋ ಆತತಿ.
ಹೆಂಗ್ ಮಾಡೀರಿ ಫೋಟೋ ತೆಗಿತಾರ?
ಬರ್ತೈತಿ.
ನಿಂದ್ರಿ.
ಮಾವಾರಿ.
ದೊಡ್ಡಪ್ಪ.
ಹಾ.
ಅವ್ರೆಲ್ಲ ಕುಂದ್ರಲ್ಲ.
ಅದ ಬೆಳಕ್ ಬರ್ತೈತಲ್ಲೇ ಬಾಳ.
ಹೌದಾ?
ಹಾ, ಇಲ್ಲಿ ಬಾ.
ಇಲ್ಲಿ ಕುಂದ್ರು ಇಲ್ಲಿ.
ಹಾಕೊಂಡ್ ಫೋಟೋ ಹೊಡ್ಕೊಮ್ಮ.
ನೀನು ಹಾಕೊಂಡು.
ಅಲ್ಲಿಂದ.
ಬರ್ತದೆ ಅಲ್ಲಿ.
ಅವ್ರು ಕಾಣ್ಬೇಕಾ ಬೇಡ, ಇವ್ರು ಅಷ್ಟು ಕಾಣ್ತಾರೆ.
ಬಾಬಾ ಇಲ್ಲಿ.
ಇಲ್ಲಿ ಬಾ ಮಚ್ಚ.
ಅಲ್ಲಿ
ಇಲ್ಲ, ಭವಾನಿ ಕಡೆ ಮುಂದೆ ಹೋಗು.
ಇಲ್ಲಿ ಚಲೋ ಬರ್ತೈತಿ ಫೋಟೋ.
ನೋಡಿ ಸಾಧ್ವಿ.
ಎಲ್ಲಿ?
ನೋಡಿ.
ಮತ್ತೆ ಅಲ್ಲಿಂದ ಸೋಫಾದಂತ ಇದು ಶೋಕೇಸ್.
ಅದ ಅಲ್ಲಿ ಬಲ್ಪಿನ್ ನೋಡಲ್ಲ.
ಆ ಲೈಟ್ ಆಫ್ ಮಾಡ್ರಿ ಬೇಕಾದ್ರೆ.
ಯಾವ್ದು?
ಇದು ಮ್ಯಾಗಿಂದ.
ಯಾವ್ದು ಈಚೆ?
ಅಲ್ಲ, ಅದನ್ನ ಹಚ್ಚಿದ.
ಹಾ.
ಇಲ್ಲ.
ಕ್ಲಿಕ್ ಆಗಲ್ಲ ಭವಾನಿ, ಕೈಲಿ ಕ್ಲಿಕ್.
ನಾ ಹಿಂಗ್ ಮಾಡ್ತೇನಲ್ಲ.
ಹಿಂಗ್ ಮಾಡ್ತೀವಿ.
ಎಸ್.
ಹಾ.
ಟೈಮರ್ ಇಟ್ಟಿದ್ರು ಬರ್ತಿತ್ತೇನೆ. ಬೇಡ.
ಆತ, ಹೇಳ್ರಿ ಇನ್ನೊಂದ್ಸತಿ happy wedding anniversary.
Thank you.
Happy wedding anniversary both of you.
Thank you.
ಮದುವೆಯ ವಾರ್ಷಿಕೋತ್ಸವದ ಶುಭಾಶಯ ಕೋರುವ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ನಿಮ್ಮ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ.
ಇರ್ಲಿ.
ಇರುತ್ತದೆ.
ಬರೀ 11 ವರ್ಷ ಅಲ್ಲ, 100 ವರ್ಷ ನಾವ್ ಈಗ ಖುಷಿ ಖುಷಿಯಾಗಿ ಜೀವನ ಕಳೀಲಿ ಅಂತಂದು ಎಲ್ಲರೂ ಆಶೀರ್ವಾದ ಮಾಡ್ರಿ.
ನಾವು ಇರು ಮಟನ ಇರ್ತೈತಿ ನಾವೆಲ್ಲರ ಕಾಲಕ್ಕೆ ದೇವ್ರ
Keep supporting.
Thank you.
See you. Bye bye, tata, good night.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ದು ಆ್ಯನಿವರ್ಸರಿನ ಅಂದ್ರೆ 11ನೇ ವರ್ಷದ ಮದುವೆ ವಾರ್ಷಿಕೋತ್ಸವನ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಅಂತಂದು. ನಾವೇನು ಮಾಡಲಿಲ್ಲ, ನಮಗೆ ಸೆಲೆಬ್ರೇಟ್ ಮಾಡೋಕೆ ಭವಾನಿ ಅತ್ತೆ ಗಿರೀಶ ಕಾರಣ, ಅವ್ರು ಮಾಡಿದ್ದು. ಸೊ ನಿಮಗೆಲ್ಲ ಇದು ಯಾವ ರೀತಿ ಅನ್ನಿಸ್ತ ಅಂತಂದು ಹೇಳ್ರಿ. ನನ್ನ ಬ್ಲಾಗ್ಗಳೆಲ್ಲ ನಿಮ್ಗೆ ಇಷ್ಟ ಆಗಾಕತ್ತಾವ ಅಂತ ಅನ್ಕೊಳಕತ್ತೇನಿ. ಮತ್ತು ಇನ್ನೊಂದು ವಿಷಯ ಏನು ಹೇಳಬೇಕಪ್ಪ ಅಂತಂದ್ರೆ, ನಾನು ಚಾನಲ್ ಸ್ಟಾರ್ಟ್ ಮಾಡಿ ಹತ್ತತ್ರ ಒಂದು 20 to 21 days ಆಯ್ತು. ನನಗೆ ಏನು ಚಾನಲ್ ಥ್ರೂ ಸಿಗಬೇಕಲ್ಲ ಅಂದ್ರೆ ವ್ಯೂಸ್ ಆಗಿರ್ಬೋದು, ಲೈಕ್ಸ್ ಆಗಿರ್ಬೋದು, ಕಮೆಂಟ್ಸ್ ಆಗಿರ್ಬೋದು, ನಾನು ಯಾವುದನ್ನು ಸ್ಟಾರ್ಟಿಂಗ್ ಅಷ್ಟು ಎಕ್ಸ್ಪೆಕ್ಟ್ ಮಾಡಾಕತ್ತಿಲ್ಲ. ಯಾಕಂದ್ರೆ ಎಲ್ಲರೂ ಯೂಟ್ಯೂಬರ್ಸ್ ಸ್ಟಾರ್ಟಿಂಗಿಂದ ಸ್ವಲ್ಪ ಡೌನನ ಇರ್ತೈತಿ. ಸೊ ನಾನು ಅದೇ ರೀತಿ ಡೌನ ಅದೇನಿ. ನಾನೇನು ಒಮ್ಮಿಲು ಎಲ್ಲರ್ಕಿನ್ನ ಹೈ ಅಂತಂದು ಹೇಳಂಗಿಲ್ಲ. ನಾವೇನು ದೊಡ್ಡ ಸೆಲೆಬ್ರಿಟಿಗಳಲ್ಲ. ಒಮ್ಮಿಂದೊಮ್ಮಿಲೇನೆ ನಮ್ದು ವ್ಯೂಸ್ ಎಲ್ಲ ಜಾಸ್ತಿ ಬರ್ಬೇಕು, ಲೈಕ್ಸ್ ಜಾಸ್ತಿ ಬರ್ಬೇಕು, ಕಮೆಂಟ್ಸ್ ಜಾಸ್ತಿ ಬರ್ಬೇಕು ಅಂತಂದು ಎಕ್ಸ್ಪೆಕ್ಟೇಷನ್ಸ್ ಮಾಡಾಕ. ಸೊ ನನ್ಗೆ ಟೈಮ್ ತೊಗೋತೇನಿ, ನಾನು ಒಪ್ಕೋತೇನಿ. ಹೋಗಲಿ, ನನಗೇನು ಅರ್ಜೆಂಟ್ ಇಲ್ಲ. ನಾನು ಅದ್ರ ಮೇಲೇನೂ ಡಿಪೆಂಡ್ ಆಗಿಲ್ಲ. ನಂಗೆ ಅದಕ್ಕೆ ಬಿಟ್ಟು ಬೇರೆನೂ ಕೆಲಸ ಐತಿ. ಯಾವಾಗ ರಾಯರ ಒಂದು ಕೃಪೆ ತೋರ್ತಾರ ಆವಾಗ ನನ್ನ ಚಾನಲ್ ಬೆಳೀಲಿ ಅಂತಂದು ಹಾರೈಸ್ತೇನೆ. ನಂದು ಏನು ಮಾಡೋ ಕರ್ತವ್ಯ ಐತಿ, ಇದಕ್ಕೋಸ್ಕರ ಮಾಡೋ ಕೆಲಸ ಐತಿ, ನಾನು ಅದನ್ನ ಶ್ರದ್ಧೆಯಿಂದ ಮಾಡೋಕೆ ಪ್ರಯತ್ನ ಮಾಡ್ತೇನೆ ಅಂತಂದು ಹೇಳ್ತೇನೆ. ಮತ್ತು ಇನ್ನು ಹೇಳೋದಾದ್ರೆ ನಿಮ್ಮ ಸಪೋರ್ಟ್ ಯಾವಾಗಲೂ ಇದೇ ರೀತಿ ಇರಲಿ ಅಂತ ಕೇಳ್ತೇನೆ. ಇನ್ನು ಏನಾರ ನಿಮ್ಗೆ ನನ್ನ ಚಾನಲ್ ಬಗ್ಗೆ ಏನಾರ ಹೇಳೋದಿತ್ತಪ್ಪ, ಸಜೆಷನ್ ಕೊಡೋದಿತ್ತಂದ್ರೆ ದಯಮಾಡಿ ಸಜೆಷನ್ಸ್ನ ಕೊಡಿರಿ. ನಾನು ನನ್ನ ಕೈಲಿ ಆದಷ್ಟು ನಾನು ಅದನ್ನು ಎಕ್ಸೆಪ್ಟ್ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ತೇನೆ ಮತ್ತು ಬದಲಾವಣೆ ತಗೊಳಕ್ಕೆ ಪ್ರಯತ್ನ ಮಾಡ್ತೀನಿ. ಆಲ್ಮೋಸ್ಟ್ ಮೊದಲಿನ ವೀಡಿಯೋಕ್ಕೂ ಈ ವಿಡಿಯೋಕ್ಕೂ ಭಾಳ ವ್ಯತ್ಯಾಸ ಐತಿ ಅಂತಂದು ಅನ್ಕೊಳಕತ್ತೀನಿ. ಯಾಕಂದ್ರೆ ಮೊದಲಿನ ವೀಡಿಯೋದೊಳಗೆ ಸ್ವಲ್ಪ ಹರಿಬರಿ ಒಳಗೆ ಹೆದರ್ಕಿ ಹೆದರ್ಕಿ ಒಳಗೆ ತೊದಲು ತೊದಲು ಮಾತಾಡಿದ್ದು ಐತಿ. ಬಟ್ ಈಗ ಅದೆಲ್ಲ ಭಯ ಇಲ್ಲ. ಆಲ್ಮೋಸ್ಟ್ ಕ್ಯಾಮ್ರಾ ಮುಂದೆ ನಿಂತು ಮಾತಾಡುವಷ್ಟು ಧೈರ್ಯ ಬಂದೈತೆ ಅಂತ ಅನ್ಕೋತೀನಿ. ಮುಂದಿನ ದಿನ ಇನ್ನೂ ಇದ್ರಕ್ಕಿಂತ ಹೆಚ್ಚಿನ ಒಂದು ಒಳ್ಳೆ ರೀತಿ ಒಳಗೆ ವೀಡಿಯೋಸ್ನ ಮಾಡೋಕೆ ನಾನು ಪ್ರಯತ್ನ ಮಾಡ್ತೇನೆ. ಇಷ್ಟಂತೂ ಹೇಳಬಲ್ಲೆ. ಇವತ್ತಿನ ಬ್ಲಾಗೆಲ್ಲ ನಿಮಗೆಲ್ಲ ಹೆಂಗೆ ಅನ್ನಿಸ್ತ ಕಮೆಂಟ್ ಮಾಡಿ ಹೇಳ್ರಿ. ಸಾಧ್ಯ ಆದ್ರೆ ಲೈಕ್ ಮಾಡಿರಿ ಅಂತಂದು ಕೇಳ್ಕೊಳ್ತೀನಿ. ಬಾಯ್ ಬಾಯ್, ಗುಡ್ ನೈಟ್. ನನ್ನ ಚಾನಲ್ನ ಯಾರೂ ತಪ್ಪದೇ ನೋಡದೆ ನೋಡದೆ ಹಂಗೆ ಇರಕ್ಕೆ ಹೋಗಬೇಡ್ರಿ, ನೋಡಿ ಸಪೋರ್ಟ್ ಮಾಡಿರಿ. ಹೊಸದಾಗಿ ಬೆಳೆಯೋರಿಗೆ ನಿಮ್ಮದು ಒಂದು ಸಪೋರ್ಟ್ ಅನ್ನೋದು ಭಾಳ ಅವಶ್ಯಕತೆ ಇರ್ತೈತಿ ಅಂತಂದು ಹೇಳ್ಕೊಳ್ತೇನೆ. ನಮಸ್ಕಾರಗಳು.